ನಮಸ್ಕಾರ. ಜೀರೋ ಪಾಯಿಂಟ್ ತ್ರೀ ಸೆಕೆಂಡ್ನಲ್ಲಿ ಸೋತ bulls. ಇನ್ನು bulls versus Patna ಪಂದ್ಯ ಈಗ ಮುಕ್ತಾಯವಾಗಿದೆ. ಸ್ನೇಹಿತರೆ, ಈ ಒಂದು ಪಂದ್ಯ ಇಲ್ಲಿ ಗೆಲ್ಲುವ ಪಂದ್ಯವನ್ನ ನಮ್ಮ bulls ತಂಡ ಸೋತಿದೆ. ಬಟ್ ಕೊನೆಯಲ್ಲಿ ಈ ಒಂದು ಹೈ ವೋಲ್ಟೇಜ್ ಮ್ಯಾಚ್ ಅಲ್ಲಿ bulls ಗೆಲ್ಲಬೇಕಾಗಿತ್ತು. ಬಟ್ Tie breaker ನಲ್ಲಿ ಈ ಒಂದು ಪಂದ್ಯದಲ್ಲಿ bulls ಸೋಲು ಕಂಡಿದೆ. Tie breaker ನಲ್ಲಿ ಏನೆಲ್ಲ ಆಯ್ತು ಅಂತ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು bulls ತಂಡದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡುತ್ತಿದ್ದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. ಅಂದ್ರೆ bulls ತಂಡ ಈ ಒಂದು ಪಂದ್ಯವನ್ನ ಸೋತಿದೆ. ಜೀರೋ ಪಾಯಿಂಟ್ ತ್ರೀ ಸೆಕೆಂಡ್ ನಲ್ಲಿ ಒಂದು ರೈಡ್ ಅನ್ನ ಇಲ್ಲಿ Alireza mirazain ಮಾಡ್ತಾರೆ. ಬಟ್ ಪ್ರೊ ಕಬಡ್ಡಿ ಇತಿಹಾಸದಲ್ಲಿ ಇದು ಅತಿ ಸೆಕೆಂಡ್ ಅತಿ ಅತಿ ಕಡಿಮೆ ಸಮಯದಲ್ಲಿ ರೈಡ್ ಪಾಯಿಂಟ್ ತಂದ ದಾಖಲೆ ಬರೆದರು. ಬಟ್ ಇಷ್ಟೆಲ್ಲ ದಾಖಲೆ ಬರೆದು ಕೊನೆಗೆ ಒಂದು ಸೆಕೆಂಡ್ ಉಳಿದಾಗ ಇಲ್ಲಿ ಪಾಟ್ನಾ ತಂಡದ ಪರ ಅಯಾನ್ ಅವರು ರೈಡಿಂಗ್ ಬಂದರು. ಹೀಗಾಗಿ ಅಯಾನ್ ಅವರನ್ನ ಟ್ಯಾಕಲ್ ಮಾಡೋದ್ರ ಮುಖಾಂತರ ಮನೀಶ್ ಅವರು ಈ ಒಂದು ಪಂದ್ಯಕ್ಕೆ ಇಲ್ಲಿ ಟೈ ಹಿಡಿದ್ರು. ಬಟ್ ಟೈ ಆದರೂ ಕೂಡ ಇಲ್ಲಿ bulls ತಂಡ ಈ ಒಂದು ಮಿಸ್ಟೇಕ್ ಮಾಡಿ ಸೋತಿದೆ. ಬಟ್ ಒಂದು ಪಾಯಿಂಟ್ ಕೊಡುವಲ್ಲಿ ಎರಡು ಪಾಯಿಂಟ್ ಕೊಟ್ಟು bulls ತಂಡ ಸೋತಿದೆ. ಗಣೇಶ್ ಅವರ ಮಾಡಿದ ಆ ಒಂದು ಮಿಸ್ಟೇಕ್ ಇಂದ ಇಲ್ಲಿ bulls ಕಂಪ್ಲೀಟ್ ಆಗಿ ಸೋಲ್ತು. ಈ ಒಂದು ಪಂದ್ಯದ ಪಾಯಿಂಟ್ಸ್ ನೋಡ್ತಾ ಹೋದ್ರೆ bulls ಮೂವತ್ತೆರಡು, ಪಾಟ್ನಾ ಕೂಡ ಮೂವತ್ತೆರಡು ಅಂಕ ಗಳಿಸಿದರೆ, ಇನ್ನು Tie breaker ನಲ್ಲಿ bulls ತಂಡ ಐದು ಅಂಕ ಗಳಿಸಿ ಪಾಟ್ನಾ ಆರು ಅಂಕ ಗಳಿಸಿದೆ. ಇನ್ನು bulls ತಂಡದ ಪರ ಮತ್ತೊಮ್ಮೆ Alireza mirazain ಅವರು ಹದಿನೇಳು ರೈಡ್ ಪಾಯಿಂಟ್ ಮಾಡಿದರು. ಜೊತೆಗೆ ಇಲ್ಲಿ ಆಶೀಶ್ ಮಲಿಕ್ ಎರಡು ಪಾಯಿಂಟ್ ಮಾಡಿದರೆ ದೀಪಕ್ ಶಂಕರ್ ಒಂದು ಟ್ಯಾಕಲ್ ಮಾತ್ರ ಮಾಡಿದರು. bulls ಕಡೆ ಯಾವುದೇ ತರಹದ ಟ್ಯಾಕಲ್ಗಳು ಇಲ್ಲಿ ಹೆಚ್ಚು ಮೂಡಿ ಬರಲಿಲ್ಲ. ಹೀಗಾಗಿ ಈ ಒಂದು ಪಂದ್ಯದ ಸೋಲಿಗೆ ಇದೇ ಕಾರಣ. ಜೊತೆಗೆ ಅಯಾನ್ ಅವರು ಹದಿನಾಲ್ಕು ರೈಡ್ ಪಾಯಿಂಟ್ ಮಾಡಿ ಈ ಒಂದು ಪಂದ್ಯವನ್ನ ಗೆಲುವಿನ ದಡ ಇರಿಸಿದರು. ಅಂಕಿತ್ ಐದು ರೈಡ್ ಪಾಯಿಂಟ್ ಗಳಿಸಿಕೊಂಡ್ರೆ ನವದೀಪ್ ನಾಲ್ಕು ಟ್ಯಾಕಲ್ ಪಾಯಿಂಟ್ ಮಾಡಿ bulls ತಂಡವನ್ನ ಛಿದ್ರ ಮಾಡಿದರು. ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.